ಹುಡುಗರಲ್ಲಿ ಹುಡ್ತತಿ ಅಂತ ಕೆಲಸನ ಈ ಊರ್ ಹಿರಿಯರಾಗ್ಲಿ ಈ ಊರಿನ ಎಲ್ಲಾ ಜನ ಆಗ್ಲಿ ಮಾಡಿದ್ರೆ ಅದಕ್ಕೋಸ್ಕರ ನನಗೂ ಬಹಳ ಖುಷಿ ಐತಿ ಎಲ್ಲರಿಗೂ ಹೃದಯ ಪೂರ್ವಕವಾದ ಧನ್ಯವಾದಗಳು ಚಾಲೂ ಮಾಡ ನಮ್ ಜನಪದ ಎರಡ ಬರಸಿ

ಳಲೆ ಳಲಸಿಲೆ ಳೆnentಸಿಗ aspireragt ಮಾಯವ್್ಪಾೀನ ವೇವಿತ ಐರಿಯಾದಯೆ ಹ್ಮದಯಾ накುದಯಾ ಇಲ್ಲಿ ಜಳಿಲಿ ನಿಲೂರೆ60 ನಿಲೆ ನಿಲೆ ನಿಲೆ

I wonder the I'm not going to be here. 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 I'm not going not going